ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ ನಮಸ್ಕಾರ ಸರ್. ನಮಸ್ಕಾರ. ಜೋನಲ್ ಕಮಿಷನರ್ ರಮೇಶ್.
ಪೀಪಲ್ ನೋಡಿ ಸರ್, ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಏನ್ ನಿಂತಿದ್ದಾರೆ ಅವರು ಕೆಲವರೆಲ್ಲ ಹೇಳ್ತಾರೆ ಸರ್, ನಾವು ರಿಲೇಟಿವ್ ಮನೆಗೆ ಹೋಗ್ತೀವಿ ಜಾಸ್ತಿ ಆದ್ರೆ, otherwise they are not ready to come to our ವಸತಿ ಸರ್. ಅದು ಕೂಡ we have kept the ವಸತಿ ready and we are requesting them to join us ಇದು ಶಿಫ್ಟ್.
ಕಾಂಟ್ರಾಕ್ಟರ್ಗೆ ಕೊಟ್ಟಿದೀವಿ, ಅದನ್ನ ಅರ್ಧ ಕೆಲಸ ಆಗಿದೆ.
ಹಾ ಹಾ
ಬೇರೆಯವ್ರ ಕೈಯಲ್ಲಿ ಬೇರೆ ಕಾಂಟ್ರಾಕ್ಟರ್ ಮಾಡೋಕ್ಕಾಗಲ್ಲ ಅದನ್ನ. ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಸ್ವಲ್ಪ ದುಡ್ಡನ್ನು ಅಡ್ವಾನ್ಸ್ ಕೇಳ್ತಾ ಇದ್ದಾರೆ, ಅದಕ್ಕೆ ಕೊಡ್ತಾ ಇದ್ದೀವಿ.
ಹಾ
ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಅದಾಗ್ತದೆ.
ಹಾ ಸರ್. ಅದಾದ್ರೆ
ಅವರು ಒಂದು ಒಂದು ಸಿಕ್ಸ್ಟಿ ಡೇಸ್ ಅಲ್ಲಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಈಗ ಒಂದು ಟೆಂಪ್ರರಿ ಸೊಲ್ಯೂಷನ್ ಮಾಡ್ತಾ ಇದ್ದಾರೆ ಸರ್. ಒಂದು ಸಿಕ್ಸ್ಟಿ ಡೇಸ್ ಅಲ್ಲಿ ಅದು
ಇದು ನಾವು we will implement it sir.
ಏ ನೋಡಪ್ಪ, You know the problem. ಈಗ ಎಲ್ಲೆಲ್ಲಿ ಅಲ್ಲಿ ಅಕ್ಕಪಕ್ಕ ಒತ್ತುವರಿ ಆಗಿದೆ ಆ ಮನೆಗಳ ಪಕ್ಕ, ಅದನ್ನ ಎಲ್ಲ.
ರಾಜಕಾಲುವೆಗಳು ಒತ್ತುವರಿಯಾಗಿದ್ದಾವೆ, ಮತ್ತು ಡ್ರೈನೇಜ್ಗಳು ಚಿಕ್ಕದಾಗಿದ್ದಾವೆ, ಆಳವಾಗಿಲ್ಲ, ಮತ್ತು ಡಿಸಿಲ್ಟಪ್ ಸಿಲ್ಟಪ್ ಆಗಿದ್ದಾವೆ. ಇದನ್ನು ತೆರವು ಮಾಡಬೇಕು ಅಂತೇಳಿ ನಾನು ಅನೇಕ ಸಾರಿ ನಗರ ಪಾಲಿಕೆಯವರಿಗೆ ಹೇಳಿದ್ದೇನೆ. ಅದು ಇನ್ನೂ ಕೂಡ ಕೆಲಸ ನಡೀತಾ ಇದೆ. ಒಟ್ಟು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳು ಇದ್ದಾವೆ. ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ನೈನ್ ಒಂಬತ್ತು ಸೊನ್ನೆ, ಎಂಟುನೂರ ಐವತ್ತೊಂಬತ್ತು ಒಂಬತ್ತು ಸೊನ್ನೆ. ಈಗ ಇಲ್ಲಿವರೆಗೆ ನಾನ್ನೂರ ತೊಂಬತ್ತೊಂದು ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳಿಗೆ ತಡೆಗೋಡೆ ನಿರ್ಮಿಸಿದ್ದೀವಿ. ನೂರ ತೊಂಬತ್ತೈದು ಕಿಲೋಮೀಟರ್ ಉದ್ದದಲ್ಲಿ ತಡೆಗೋಡೆ ಕೆಲಸ ನಡೀತಾ ಇದೆ. ನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳನ್ನು ವರ್ಲ್ಡ್ ಬ್ಯಾಂಕ್ ಇದರಲ್ಲಿ ತಗೊಂಡಿದ್ದೀವಿ. ಸೊ ರಾಜಕಾಲುವೆ ಕೆಲಸ ಪ್ರಗತಿನಲ್ಲಿದೆ. ಸೊ ಇದು ಆಗದೇ ನಾವು ಈ ರಸ್ತೆಗಳಲ್ಲಿ ನೀರು ಬರೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ ಕಷ್ಟ ಆಗ್ತದೆ. ನಾವು ಈಗಾಗಲೇ ಬೆಂಗಳೂರು ನಗರದಲ್ಲಿ ಎಲ್ಲಿ ತಗ್ಗು ಪ್ರದೇಶಗಳಿದ್ದಾವೆ ಅಂತಕ್ಕಂಥದ್ದನ್ನು ಗುರುತು ಮಾಡಿದ್ದೀವಿ. ಸುಮಾರು ಇನ್ನೂರ ಹತ್ತು ತಗ್ಗು ಪ್ರದೇಶಗಳು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಂತೇಳಿ ಗುರುತು ಮಾಡಿದ್ದೀವಿ. ಈಗಾಗಲೇ ನೂರ ಅರವತ್ತಾರು ನೂರ ಅರವತ್ತಾರು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಕ್ರಮಗಳನ್ನು ನಿರ್ವಹಿಸಿದ್ದೀವಿ. ಬಾಕಿ ನಲವತ್ತು ನಾಲ್ಕು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳ ತಾತ್ಕಾಲಿಕ ಕ್ರಮವನ್ನು ಕೈಗೊಳ್ಳಲಾಗಿರುತ್ತದೆ. ಸೊ ಇವು ನಲವತ್ನಾಲ್ಕು ಆದರೆ ಈ ಸಮಸ್ಯೆ ಬಹಳಷ್ಟು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಅದ್ರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ.
ಆ
ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ.
ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ. ಸೊ ನಾನು ಇಲ್ಲಿ ಯಾಕೆ ಇಲ್ಲಿ ಬಂದೆ ಅಂತಂದರೆ, ಸಾಯಂಕಾಲದ ಹೊತ್ತು ಟ್ರಾಫಿಕ್ಕು ಪ್ರಾಬ್ಲಮ್ ಇರ್ತದೆ, ತೊಂದರೆ ಆಗುತ್ತೆ, ಜನರಿಗೆಲ್ಲ ತೊಂದರೆ ಆಗುತ್ತೆ. ಅದಕ್ಕೆ ನಾಳಿದ್ದು ಮತ್ತೆ ಕತ್ತಲೆ ಆಗ್ತದೆ, ಆರು ಗಂಟೆ ಆದ್ರೆ ಕತ್ತಲೆ ಆಗ್ಬಿಡ್ತದೆ, ಅಲ್ಲಿ ನೋಡೋಕ್ಕಾಗೋದಿಲ್ಲ, ಜನಗಳ ಜೊತೆಲೂ ಮಾತಾಡೋಕ್ಕಾಗಲ್ಲ.
ತೊಂದರೆ ಇರ್ತಕ್ಕಂಥ ಜನಗಳಿಗೆ ಅವರ ಅಹವಾಲನ್ನು ಕೂಡ ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ನಾಳಿದ್ದು ಇಡೀ ದಿನ ಇಡೀ ದಿನ ನಗರ ಪ್ರದಕ್ಷಿಣೆ ಮಾಡ್ತೀವಿ. ನಾನು, ಡಿ ಕೆ ಶಿವಕುಮಾರು ಮತ್ತು ಬೆಂಗಳೂರು ನಗರದ ಎಮ್ ಎಲ್ ಎಗಳು, ಮಂತ್ರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಸೊ ಅದನ್ನು ಮಾಡಿದಾಗ ಎಲ್ಲೆಲ್ಲಿ ಅನಾಹುತ ಆಗಿದೆ ಮತ್ತು ಸೂಕ್ಷ್ಮವಾದಂಥ ಪ್ರದೇಶಗಳು ಯಾವ್ಯಾವ ಇದ್ದಾವೆ, ತಗ್ಗು ಪ್ರದೇಶಗಳು ಯಾವ್ಯಾವ ಇದ್ದಾವೆ ಅಂಥ ಕಡೆಗಳಲ್ಲೆಲ್ಲ ಹೋಗಿ ನೋಡ್ಕೊಬಂದು ಜನಗಳ ಜೊತೆ ಮಾತಾಡಿ ಮತ್ತು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಪರಿಶೀಲನೆ ಮಾಡಿ ಅವ್ರಿಗೆ ಏನೇನು ಸೂಚನೆಗಳನ್ನು ಕೊಡಬೇಕು ಆ ಸೂಚನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇವಾಗ ಡಿ ಕೆ ಶಿವಕುಮಾರ್ ಅವರು ಕೆಲವು ಪ್ರದೇಶಗಳಿಗೆ ಹೋಗ್ತಾರೆ. ಈಗ ನಾನು ಯಾಕೆ ಹೋಗಲ್ಲ ಅಂತಂದರೆ ಬಸ್ಸು ಇವೆಲ್ಲ ವೆಹಿಕಲ್ಗಳೆಲ್ಲ ತಗೊಂಡು ಹೋದರೆ ಭಾಳ ತೊಂದರೆ ಆಗ್ತದೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ನಾಳೆ ನಾಳಿದ್ದು ಹೋಗ್ತೀನಿ.
ಹೋಲಿಗೆ ರೆಡಿ ಇದ್ದೀರ ಅಥವಾ ಹೋಲಿಗೆ ರೆಡಿ?
ಆ ಇವತ್ತು ರೆಡಿ ಇವತ್ತು ರೆಡಿ ಇದ್ದೆ ಹೋಗಲಿಕ್ಕೆ, ಅದಕ್ಕೋಸ್ಕರನೇ ಬಸ್ಗಳೆಲ್ಲ ಎರಡು ಬಸ್ಗಳು ಮಾಡಿದ್ದೆ.
ಮಳೆ ಮಳೆನೂ ಬರ್ತಾ ಇತ್ತಲ್ಲ.
ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೆ. ವೈಟ್ ಫೀಲ್ಡ್ನಲ್ಲಿ ಒಬ್ಬರು ಸತ್ತಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಿದ್ದಂಥ ಹೆಣ್ಮಗಳು ಸತ್ತಿದ್ದಾಳೆ.
Private private cop.
ಅವಳಿಗೆ ಸರ್ಕಾರದಿಂದ ಅಂದರೆ ಕಾರ್ಪೊರೇಷನ್ನಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತೇವೆ. ಸೊ ಅದರಿಂದ ಅವ್ರ ಪ್ರಾಣಕ್ಕೆ ಅಂತಲ್ಲ, ನಾವು ಈ ಇಂಥ ಆಕ್ಸಿಡೆಂಟಲ್ ಕೇಸ್ಗಳಿಗೆ ಐದು ಲಕ್ಷ ರೂಪಾಯಿನ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಇದನ್ನು ಇವತ್ತು ನಾನು ಹೋಗಲ್ಲ, ನಾಳಿದ್ದು ಬೆಳಿಗ್ಗೆ ಹೋಗ್ತೀನಿ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರು, ಅವರು ಕೆಲವು ಪ್ರದೇಶಗಳಿಗೆ ಹೋಗಿ ಬರ್ತಾರೆ. ನಾನು ಅದಾದಮೇಲೆ ಅವರಿಂದ ತಿಳ್ಕೊಂಡು ನಾನು ಮತ್ತು ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲರೂ ಕೂಡ ನಾಳಿದ್ದು ಹೋಗ್ತೀವಿ.
ಸರಿ, ಶಾಶ್ವತ ಪರಿಹಾರ ಯಾವಾಗ ಅಂತ? ಪ್ರತಿ
ಅದೇ ಹೇಳಿದ.
ಅದೇ ಹೇಳಿದ್ನಲ್ಲಪ್ಪ, ಸೂಕ್ಷ್ಮ
ವರ್ಷನೂ ಇದೇ ಸಮಸ್ಯೆ ಆಗ್ತಾ ಇರುವಂತದ್ದು.
ಈಗ ಸಿ ಎಂ ಹೇಳಿಲ್ವೇ, ಎರಡು ಇನ್ನೂರ ಹತ್ತು ನಾವು ಅದನ್ನು ಗುರುತಿಸಿದ್ದೋ ಹಿಂದೆ ಇನ್ನೂರ ಹತ್ತು ಜಾಗಗಳನ್ನ.
ಪ್ರದೇಶಗಳನ್ನು ಗುರುತಿಸಿದ್ದೀವಿ. ಹಾಂ, ನೂರ ಅರವತ್ತಾರು ಆಗಿದ್ದಾವೆ ಈಗ,
ಆ್ಯಕ್ಚುಲಿ ನೂರ ನೂರ ತೊಂಬತ್ತೆಂಟಿದ್ದು ತಿರ್ಗಾ ಇನ್ನೊಂದಷ್ಟು ಆ್ಯಡ್ ಆಯಿತು. ಇನ್ನೂರ ಹತ್ತರಲ್ಲಿ ನೂರ ಅನ್ ಅರವತ್ತೆರಡು ಪಾಯಿಂಟ್ಗಳನ್ನ ಕೆಲಸ ಮುಗಿಸಿದ್ದೀವಿ.
ನೂರ ಅರವತ್ತಾರು.
ಹಾಂ ನೂರ ಹಾಂ ನೂರ ಅರವತ್ತಾರು ಕೆಲಸ ಮುಗಿಸಿದ್ದೀವಿ.
ಹ್ಞೂ.
ಇನ್ನು ನಲವತ್ನಾಲ್ಕು ಇದೆ, ಅದರಲ್ಲಿ ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದೀವಿ, ಇನ್ನು ಇಪ್ಪತ್ನಾಲ್ಕು ಮಾಡಬೇಕು. ನಂಬರ್ ಒನ್, ಟ್ರಾಫಿಕ್ ಪೊಲೀಸವರು ಕೂಡ ನೂರ ಮೂವತ್ತೆರಡು ಜಾಗಗಳನ್ನ ಅವರು ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ ಇದ್ರ ಒಳಗಡೆನೆ. ಇದು ಭಾಳ ಇಂಪಾರ್ಟೆಂಟ್ ಅಂತೇಳಿ ಅವ್ರಿಗೆ ಆಗ್ತಾ ಇರೋಂಥ ತೊಂದರೆಗಳನ್ನೆಲ್ಲ ಕೂಡ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು ಏಪ್ರಿಲ್ ಅಷ್ಟೊತ್ತಿಗೆ ಎಂಬತ್ತೆರಡು ಮುಗಿಸಿದ್ದೀವಿ. ಇನ್ನು ನಲವತ್ತೊಂದು ಕೂಡ ಉಳ್ಕೊಂಡಿದೆ. ಸೊ ಇದನ್ನೆಲ್ಲ ಮಾಡಿದ್ವಿ. ಆಮೇಲೆ ಈ ವರ್ಷ ನಾವು ಎಂಟೈರ್ ಬೆಂಗಳೂರ್ದು ಏನೇನು ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಇದೆ ಅದನ್ನು ಪ್ರೋಗ್ರೆಸ್ನ ಕೆಲಸ ತೆಗೆದುಕೊಳ್ಳೋಕ್ಕೆ ಈಗೆಲ್ಲ ನಾವು ತೊಗೊಂಡಿದ್ದೀವಿ. ನಾವು ಕೆಲಸನ ಆಲ್ಮೋಸ್ಟ್ ಆಗ್ತದೆ. ಮೇಜರ್ ಏನಪ್ಪ ಅಂತಂದರೆ ಇಲ್ಲಿ ಎರಡು ವಿಚಾರ, ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಂತ ಒಂದು, ಆಮೇಲೆ ಈ ಹೆಬ್ಬಾಳ ಆದಮೇಲೆ ಮುಂದಕ್ಕೆ ಏನು ಆ ನೀರು ಇದೆಯಲ್ಲ ಯಲಹಂಕ ಆ ಪೋರ್ಷನ್ ಆ ಭಾಗದಲ್ಲಿ ಇವತ್ತೂ ಅಲ್ಲೇ ಹೈಯೆಸ್ಟ್ ರೈನ್ಫಾಲ್ ಆಗಿರೋದು. ಅದನ್ನು ಒಂದೆರಡು ಪಾಯಿಂಟ್ ಇದೆ, ರೈಲ್ವೆ ಪಾಯಿಂಟ್ ಇದೆ. ಆ ರೈಲ್ವೆ ಪಾಯಿಂಟಲ್ಲಿ ಕೆಲಸ ನಡೀತಾ ಇದೆ. ನಾವು ರೈಲ್ವೆನೇ ಇಟ್ಕೊಂಡು ಕೆಲಸ ಮಾಡಬೇಕು, ಯಾಕೆಂದರೆ ರೈಲ್ವೆ ಬ್ರಿಡ್ಜ್ ಒಳಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕಂತ ವೆಂಟು, ಅದು ಭಾಳ ಟೆಕ್ನಿಕಲ್ ವರ್ಕು, ಅವ್ರಿಗೆ ಕೊಟ್ಟಿದ್ದೀವಿ ಕೆಲಸನ.
ವೆಂಟ್ ವೆಂಟ್
ವೆಂಟು ಆ ನೀರು ಹೋದರೆ ಕಂಪ್ಲೀಟ್ ಎಲ್ಲ ಮುಂದಕ್ಕೆ ಅನುಕೂಲ ಆಗ್ತದೆ. ಮಾಡಿಬಿಡಿ ನಮ್ಮ ಜಾಗ ಅದು.
ಬಟ್ ಆದರೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗಿರೋದ್ರಿಂದ
ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ವಾರ್ನ್ ಮಾಡಿದ್ದೀವಿ. ನಾವು ಹಿಂದೆನೇ ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ದೆ ನಾನು, ಲಾಸ್ಟ್ ಟೈಮ್ ನಾನೇ ಸ್ಪಾಟ್ಗೆಲ್ಲ ಹೋಗಿದ್ದೆ ನಾನು. ಅಲ್ಲಿ ಅವರು ಕಂಪ್ಲೀಟ್ ನಾವೆಲ್ಲ ಬಗ್ಸಿ ನೀರನ್ನ ಫ್ಲೋ ಮಾಡೋಕ್ಕೆ.
ಯಾಕೆ ಸಿಗೋದಿಲ್ಲ? ಏ ಹಾಗೇನಿಲ್ಲ ಹಾಗೇನಿಲ್ಲ ಅಧಿಕಾರಿಗಳು ಕೈಗೂ ಸಿಗ್ತಾರೆ, ಅವರು ಕೆಲಸನೂ ಮಾಡಬೇಕಾಗತ್ತೆ. ಈಗ ಅಧಿಕಾರಿಗಳೇ ಮಾಡಬೇಕಲ್ಲ ಕೆಲಸನ. ಇನ್ನೂರ ಹತ್ತು ತಗ್ಗು ಪ್ರದೇಶಗಳನ್ನು ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಗುರುತಿಸಿ ಈಗ ನೂರ ಅರವತ್ತಾರು ಕಂಪ್ಲೀಟ್ ಆಗಿದ್ದಾವೆ. ಇನ್ನು ನಲವತ್ನಾಲ್ಕು ನಲವತ್ನಾಲ್ಕರಲ್ಲಿ ಇಪ್ಪತ್ತು ಕೆಲಸ ಪ್ರಾರಂಭ ಶುರು ಮಾಡಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಮಾಡಬೇಕು, ಅದನ್ನು ಕೂಡ ಮಾಡ್ತಾರೆ.
Sir Thirty three plus thirteen
ಆ ಈ ಮರಗಳನ್ನು ಕೂಡಲೇ ತೆರವು ಮಾಡಲಿಕ್ಕೆ ಮೂವತ್ತ್ಮೂರು ರ್ಯಾಪ್ ಇದು
ಖಾಯಂ ಟೀಮ್ ಸರ್.
ಆ ಕಾಯಂ ಕಾಯಂ ಇದ್ದ ಇದ್ದಾವೆ, ಟೀಮ್ಗಳಿದ್ದಾವೆ.
ಟೀಮ್ ಖಾಯಂ ಟೀಮ್ ಸರ್. ಹದಿಮೂರು sir rapid reaction team.
ಆ ಟೀಮ್ಗಳು ಎಲ್ಲ ಕೆಲಸ ಮಾಡ್ತವೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಅದು ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸ.
ಸರ್, ರಾಜಕಾಲುವೆ ವಿಚಾರ ಸರ್, ಪ್ರತಿ ಬಾರಿ ಈ ತರ ಆದಾಗ ವಿಚಾರ ಮುನ್ನೆಲೆಗೆ ಬರುತ್ತೆ.
Sir ಬೇಸಿಗೆ ಕಾಲದಲ್ಲೇ
ಬಟ್ ನಿಮ್ಮ ಸ- ಹಿಂದಿನ ಅವಧಿಯಲ್ಲೂ ಕೂಡ ರಾಜಕಾಲುವೆ ತೆರವಿಗೆ ಸಾಕಷ್ಟು ಕ್ರಮಗಳಾಗಿತ್ತು, ಅದು ಅಲ್ಲಿಗೆ ನಿಂತಂಗಾಯ್ತು ಸರ್. ದೊಡ್ಡವರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ ಅನ್ನೋದು ಇದೆ ಸರ್ಕಾರದಲ್ಲಿ ರಾಜಕಾಲುವೆ ವಿಚಾರದಲ್ಲಿ ಅನ್ನೋದು ಆರೋಪ ಮೊದಲಿಂದನೂ ಇದೆ.
ಇಲ್ಲ ಇಲ್ಲ, ಯಾರು ಶ್ರೀಮಂತರು ಇಲ್ಲ, ಬಡವರು ಇಲ್ಲ. ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಒಂದೇ.
ಸರ್
ಕಾನೂನು ದೃಷ್ಟಿನಲ್ಲಿ ಕಾನೂನು ದೃಷ್ಟಿನಲ್ಲಿ ಸರ್ಕಾರ ಯಾವತ್ತೂ ಕೂಡ ತಾರತಮ್ಯ ಮಾಡಲ್ಲ.
ಬೇಸಿಗೆ ಕಾಲದಲ್ಲಿ
ಶ್ರೀಮಂತರು ಬಡವರು ಅಂತ ತಾರತಮ್ಯ ಮಾಡಲ್ಲ.
ಸರ್, ಗ್ರೇಟರ್ ಬೆಂಗಳೂರಲ್ಲ ವಾಟರ್ ಬೆಂಗಳೂರು ಅಂತಂದು ಹೇಳಿ ಬಿಜೆಪಿ ಅವರು ಟ್ವೀಟ್ ಮಾಡ್ತಾ ಇದ್ದಾರೆ ಸರ್.
ಎರಡ್ ಸಾವಿರ ಮುನ್ನೂರ ಇಪ್ಪತ್ತಾರು ಒತ್ತುವರಿಯನ್ನು ತೆರವುಗೊಳಿಸಲಾಗಿದೆ. ಎರಡು ಸಾವಿರ ಮುನ್ನೂರ ಇಪ್ಪತ್ತಾರು
ಗ್ರೇಟರ್ ಬೆಂಗಳೂರಲ್ಲ ವಾಟರ್ ಬೆಂಗಳೂರು ಆಗಿದೆ ಅಂತಂದು ಹೇಳಿ.
ಆಮೇಲೆ ನೋಡಪ್ಪ, ಏ ಕೇಳಿಲ್ಲಿ, ಸುಮಾರು ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆರಡು ಒತ್ತುವರಿಗಳಾಗಿದ್ದಾವೆ. ಅದರಲ್ಲಿ ಎರಡು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಒತ್ತುವರಿಗಳನ್ನು ತೆರವುಗೊಳಿಸಿದೆ. ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ತೆರವು ಒತ್ತುವರಿಗಳನ್ನು ತೆರವುಗೊಳಿಸಿದೆ. ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆರಡು ಒತ್ತುವರಿಗಳಾಗಿದ್ದಾವೆ. ಇನ್ನೂ ಕೆಲವೆಲ್ಲ ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿದೆ.
ರೆವೆನ್ಯೂ ಡಿಪಾರ್ಟ್ಮೆಂಟ್. ಸರ್, ಯಾಕೆ ಸರ್ ಒಂದೇ ಮಳೆಗೆ ಮತ್ತೆ ಒಂದ್ ಒಂದ್ ಅವಧಿ ಮಳೆಗೆ ಇಷ್ಟೆಲ್ಲ ತುಂಬ್ತಂದ್ರೆ ಏನ್ ಸಮಸ್ಯೆ ಸರ್ ಅಂತ?
ಇಲ್ಲ ಇಲ್ಲ, ಒತ್ತುವರಿ ಆಗದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಸೂಚನೆಯೆಲ್ಲ ಎಲ್ಲ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ.
Sir, one English, sir.
ಆ, ನೀವೆಲ್ಲ ಇಂಗ್ಲೀಷ್ನವರ?
English ಅಲ್ಲ.
See, day after tomorrow, I am going round the Beng- Bangalore city along with D K Shivakumar, who is a uh, Bangalore Development Minister and also Deputy Chief Minister. So I visit all the places wherever affected areas are there and wherever water is uh, uh, entered the roads and uh, given problems to the public, and all those places I am visiting, I am visiting, and uh, I will instruct the concerned officers to take up the works immediately.
So there's an outrage on social media saying, uh, you know, in fact, B J P has also raised question on
I don't, I, do, I, I do not want to comment on social media. Social media is totally, totally biased.